ಈಗ ನಿಮ್ಮ ಧ್ಯಾನವೊಂದೇ ಜಗತ್ತಿನ ಜೀವಾಳ ಪ್ರಭು. ಚಿಂತನೆಗೂ ಅವಕಾಶವಿಲ್ಲವೆಂದೇ ಸ್ವಯಂ ನಾರಾಯಣನೇ ನಿಮ್ಮ ಮುಂದೆ ಬಂದಿದ್ದಾರೆ. ಬ್ರಹ್ಮದೇವ ಹೊಸ ಸೃಷ್ಟಿ ಕಾರ್ಯದಲ್ಲಿ ಅಣಿಯಾಗಿದ್ದಾರೆ ಎಂದರೆ ಸಮಸ್ಯೆಯ ಗಂಭೀರತೆ ನಿಮಗೂ ಅರ್ಥವಾಗಿರಬೇಕು.
ಇಲ್ಲಿ ನಿಮ್ಮ ಉಪಸ್ಥಿತಿಯ ಅಗತ್ಯವಿದೆ ಮಹಾದೇವ. ಮಾತೆಯ ಸುತ್ತಮುತ್ತ ನೀವಿರಬೇಕು. ಇದೆಲ್ಲವೂ ಸತ್ಯವೇ. ಧ್ಯಾನ ಮುನ್ಸೂಚನೆ ಇಲ್ಲದೆ ಬಂದ ಅಡೆತಡೆ ಎಂದು ನೀವು ಯೋಚಿಸುತ್ತಿರಬಹುದು. ಆದರೆ ಮುಂದೆ ಬರುವ ಅನಾಹುತದಿಂದ ಎಲ್ಲರನ್ನೂ ಕಾಪಾಡುವ ಆಯುಧವೆಂದರೆ ಅದು ನಿಮ್ಮ ಧ್ಯಾನ ಮಾತ್ರ ಮಹಾದೇವ.
ಆಗಲಿ, ಒಪ್ಪಿಕೊಳ್ಳುತ್ತೇನೆ. ನಾನು ಧ್ಯಾನದ ವಿರೋಧಿ ಅಲ್ಲ ಎನ್ನುವುದು ಎಲ್ಲರಿಗೂ ತಿಳಿದ ವಿಚಾರವೇ. ನಾನೀಗ ನಡೆಯುತ್ತಿರುವ ಮಾರ್ಗ ಅದಲ್ಲ. ಆ ಮನಸ್ಥಿತಿಯಲ್ಲಿ ನಾನಿರಲಿಲ್ಲ. ಈ ಎಲ್ಲ ಕಾರಣಗಳಿಂದ ಈಗ ಸಾಧ್ಯವಿಲ್ಲ ಎಂದೆ. ಜಗತ್ತಿನ ಅಳಿವು ಉಳಿವಿನ ಪ್ರಶ್ನೆ ಬಂದಾಗ ನಾನು ಮೌನಿಯಾಗಿರಲಾರೆ. ಹಾಗಾದಾಗ ಈ ಶಿವನ ಉತ್ತರ ಒಂದೇ, ನಾನು ಸದಾ ಸಿದ್ಧ.
ಶುಭಂ ಶುಭಂ. ಪ್ರಭು ನಾರಾಯಣ, ನಾವು ಬಂದ ಕಾರ್ಯ ಸಂಪನ್ನವಾಯಿತು. ಮಹಾದೇವನ ಬಾಯಲ್ಲಿ ಅಂಗೀಕಾರದ ಮಾತು ಬಂತಲ್ಲ, ಇನ್ನು ನಮಗೆ ಯಾವ ಆತಂಕವೂ ಇಲ್ಲ. ನಾವಿನ್ನು ಹೊರಡೋಣ, ಜಗದೀಶ್ವರ ಧ್ಯಾನಕ್ಕೆ ತೊಡಗಲು.
ಈಗಲ್ಲ ಮಹರ್ಷಿಗಳೇ, ಸ್ವಲ್ಪ ಸಮಯದ ನಂತರ. ನಾನೀಗ ಇಲ್ಲಿ ಬಂದಿರುವುದು ಒಂದು ಕಾರ್ಯನಿಮಿತ್ತ. ಅದು ಸಂಪೂರ್ಣವಾದ ಮೇಲಷ್ಟೇ ಮುಂದಿನ ಹೆಜ್ಜೆ. ಮನುಷ್ಯ ಲೋಕದ ರೀತಿ ನೀತಿಗಳು ಬೇರೆ. ಇಲ್ಲಿ ನಮ್ಮ ನಿಯಮಗಳನ್ನು ಹೇರಲು ಸಾಧ್ಯವಿಲ್ಲ. ಹಾಗಾಗಿ ಹೇಳುತ್ತಿದ್ದೇನೆ, ಸ್ವಲ್ಪ ಸಮಯ ತಾಳ್ಮೆ ಇರಲಿ.
ಆದರೆ ಮಹಾದೇವ.
ಆಗಲಿ ಶಿವ. ನಾರದರೆ, ಈ ಲೋಕದ ಸ್ವಲ್ಪ ಸಮಯವೆಂದರೆ ನಮಗೆ ಅದು ಅತ್ಯಂತ ಕಡಿಮೆ ಅವಧಿಯಲ್ಲವೇ? ಮಹಾದೇವ ಧ್ಯಾನಕ್ಕೆ ಒಪ್ಪಿದ್ದಾರೆ. ಈ ಜಗತ್ತು ಮತ್ತೆ ನೆಮ್ಮದಿಯಿಂದ ಉಸಿರಾಡುತ್ತದೆ.
ಮುಂದೆ ಬಂದ್ರೆ ಜೋರಾಗ್ ಕೂಗ್ತೀನಿ ನಂಜುಂಡ. ಊರವ್ರೆಲ್ಲ ಇದೇ ಕಾಡೊಳಗಿದಾರೆ. ನೀನ್ ಮಾಡ್ತಿರೋದು ಸರಿ ಇಲ್ಲ. ಅಲ್ಲೇ ನಿಂತ್ಕೋ.
ಇಲ್ಲಿ ಕೂಗು ನೋಡೋಣ. ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಹತ್ರದಲ್ಲಿ ಯಾರೂ ಇಲ್ಲ. ನೀನ್ ಕೂಗಿದ್ರು ಗಾಳಿಲಿ ತೇಲ್ಕೊಂಡು ಆಕಾಶಕ್ಕೇರಿ ಅದು ಮಾಯ ಆಗೋಗುತ್ತೆ. ಅಲ್ಲಿಂದ ಯಾರಾದ್ರೂ ದೇವ್ರು ಬಂದು ಪ್ರತ್ಯಕ್ಷ ಆಗಿ ನಿನ್ನನ್ನು ಕಾಪಾಡ್ಬೇಕು.
ಅದು ಸಾಧ್ಯ ಇಲ್ಲ.